ಹ್ಞೂ ಮಜಾ ಎಲ್ಲ ರೆಡಿ ಆಯ್ತಲ್ಲ, ಇನ್ನೇನಿಲ್ಲ. ಪೂಜೆ ಅಂತೂ ಎಲ್ಲ ನಿನ್ನೆನ ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ಟಿದ್ದೀವಿ. ನೈವೇದ್ಯ ಪೈವೇದ್ಯ ಎಲ್ಲ ಈಗ ಇಟ್ಟು ಹೋದ್ರೆ ಅಮ್ಮ ಅದು. ಆಯಿತು, ಇಲ್ಲೊಂದು ರಂಗೋಲಿ ತೆಗಿಬೇಕಾಗಿತ್ತಲ್ಲ. ಬ್ಯಾಡ ಬೇಡ, ರಂಗೋಲಿ ಅಂದ್ರೆ ಆರತಿ ಮಾಡಕ್ಕೆ ಬಂದವರು ಅದು ಮಾಡಕ್ಕೆ ಬಂದವರು ತುಳ್ದಾಡ್ಬಿಡ್ತಾರೆ. ಅವ್ರಿಗೆ ಆರತಿ ಮಾಡೋಕೆ ಗಾಂವ್ ಆಗೋದಿಲ್ಲ. ರಂಗೋಲಿ ಪಂಗೋಲಿ ಏನು ಬೇಡ, ಎಷ್ಟು ಚಂದಾಗೈತಿ ಪೂಜೆ, ಮಸ್ತಾಗೈತಿ. ಎಷ್ಟರಾಗ ಡೆಕೋರೇಷನ್ ಮಾಡಿದೇವಲ್ಲ, ಭಾರಿ ಆಗೈತಿ ಬಿಡು. ಹೌದು ಅನ್ಬೇಕಲ್ಲ ನಮ್ಮಿಬ್ಬರಿಗೂ. ಹ್ಞೂ ಮತ್ತು ನಿಮ್ಮ ಮನೆಯವ್ರು ಯಾರ್ಯಾರು ಬರಕತ್ತಾರ? ಯಾರು? ನಮ್ಮಮ್ಮ, ನಮ್ಮ ತಮ್ಮ, ನಮ್ಮಪ್ಪ ಅಷ್ಟೆ. ನಿಮ್ಮ ಮನೇಲಿ? ನಮ್ಮ ಮನೇಲಿ ನಮ್ಮ ಅಮ್ಮನ ಬಿಟ್ಟರೆ ಯಾರದಾರು? ನಮ್ಮಮ್ಮ ಅಷ್ಟು ಬರ್ತಾಳೆ. ನನಗೆ ಯಾರದಾರು ಹೇಳು? ಹ್ಞೂ ಹ್ಞೂ ಸರಿ ಆಯಿತು. ಹಂಗೆ ನಮ್ಮ ಕಾಕನ ಮಗಳು ಒಬ್ಬಾಕಿ ಅದಾಳ, ನಮ್ಮ ತಂಗಿ. ಅವರಪ್ಪ ಅವರವ್ವ ತೀರ್ಕೋನ ನನ್ನ ಅಂತೆಲ್ಲ ಅದಾಳ. ನಾಮ ಜೋಪಾನ ಮಾಡಕತ್ತೀವಿ, ಆಕಿನೂ ಒಬ್ಬಾಕಿ ಬರ್ತಾಳೆ. ಹೌದಾ, ಸರಿ ಆಯಿತು, ಬರಲಿ. ನಿಮ್ಮಮ್ಮ, ನಿಮ್ಮ ತಂಗಿ, ನೀನು, ಮೂರು ಜನ, ನಾವು ಅವ್ರು ಮೂರು ಜನ, ನಾನೊಬ್ಬ, ನಾಲ್ಕು ಜನ. ಹ್ಞೂ ಆಯಿತು. ಬಂದ ತಕ್ಷಣ ಪೂಜೆ ಮಾಡಿ ಪೇಡೆ ಕೊಟ್ಬಿಡೋಣ ಎಲ್ಲರಿಗೂ. ಹ್ಞೂ ನಾಳಿಂದ ತಪ್ಪದೆ ಅಂಗಡಿ ಓಪನ್ ಇರ್ಬೇಕಪ್ಪ. ಮತ್ತು ನೀ ಏನೋ ಒಯ್ತೇನೆ ಅಂದೆಲ್ಲ ಮನೆಗೆ ಫ್ರಿಜ್ಜನ? ಹ್ಞೂ ನಾವೊಂದು ಫ್ರಿಜ್ ಒಯ್ತೇನೆ, ನಾವೊಂದು ವಾಷಿಂಗ್ ಮಿಷಿನ್ ಒಯ್ತೇನೆ. ಆಯ್ತಲ್ಲ, ಇಬ್ಬರು ಒಂದೊಂದು ತೊಗೊಂಡ್ವಿ, ಇಬ್ಬರದು ಸರಿ ಸಟಿ ಆಯಿತು. ಇಬ್ಬರು ಅಷ್ಟೇ ರೇಟಿಂದ ನೋಡಿ ತೊಗೊಂಡ್ಬಿಡೋನು, ಮುಗಿದೋಯ್ತು. ಉಳ್ದದನ್ನೆಲ್ಲ ವ್ಯಾಪಾರ ಮಾಡೋಣ, ಏನಂತಿ? ಹ್ಞೂ ಹಿಂಗೆ ಇರ್ಬೇಕು ನೋಡು ದೋಸ್ತ, ಹೊಂದಾಣಿಕೆ ಅಂದ್ರೆ ಹಿಂಗೆ ಇರ್ಬೇಕು, ಅಂದ್ರೆ ಬಾಳೆ ಆಗೋದು. ಹ್ಞೂ ನಡಿ ನಡಿ ಮಾಡೋಣ.
ಅಣ್ಣ.
ಬಂದ್ಯಾ? ಬಾ ಬಾ. ಅಮ್ಮ ಬರಲಿಲ್ಲ?
ಅಮ್ಮ ಬರಕತ್ತಾಳ, ನೀನು ಮುಂದೆ ಹೋಗಿರವ, ನಾನು ಬರ್ತೀನಲ್ಲ, ಅದಕ್ಕೆ ಬಂದ್ಬಿಟ್ಟೆ ಅಣ್ಣ ನಾನು.
ಹೌದಾ, ಹ್ಞೂ ಸರಿ ಆಯ್ತು ಬಾ. ಸಂಜು, ಈಕಿನ ನಮ್ಮ ತಂಗಿ, ನಮ್ಮ ತಂಗಿ ಅಂತ ಹೇಳತ್ತಿದ್ನಲ್ಲ, ಈಕೆ ನೋಡು. ಹೌದಾ, ನಮಸ್ಕಾರ.
ನಮಸ್ಕಾರ ರೀ.
ಏನು ನಿಮ್ಮ ಹೆಸರು?
ನನ್ನ ಹೆಸರ ಗಿರಿಜಾ ಅಂತ.
ಓ, sweet name. Okay Girija, ನಾನು ಹೇಳಿದ್ನಲ್ಲ, ಇವನು ಹುಡುಗ ನೋಡೋಕೆ ಫುಲ್ಲು ರಿಚ್ ಅದಾರ. ನಮ್ಮ ಜೊತೆ ಪಾರ್ಟ್ನರಾಗಿ ಕೆಲ್ಸಕ್ಕೆ ಇಟ್ಕೊಂಡವನು ಅಂದ್ರೆ ನೋಡು, ಅವನು ಎಲ್ಲ ಅರ್ಧ ರೊಕ್ಕಕ್ಕೆ ಪೂರ್ತಿ ಅರ್ಧ ಇಪ್ಪತ್ತು ಪರ್ಸೆಂಟ್ ಅಷ್ಟನ್ನು ಹಾಕೇನಿ, ಉಳಿದಿದ್ದು ಎಂಬತ್ತು ಪರ್ಸೆಂಟ್ ಅವ ಹಾಕ್ಯಾನ ಇದಕ್ಕೆ. ಅವ್ರ ಮನ್ಯಾಗ ಮಾತ್ರ ಫಿಫ್ಟಿ ಫಿಫ್ಟಿ ಅಂತ ಹೇಳಿದಾನೆ. ಏನು ಮತ್ತು ಅವನ ಹತ್ರ ಎಜುಕೇಷನು ಬುದ್ಧಿ ಭಾಳ ಐತಿ. ನೀನೇನಾದರೂ ಮದುವೆ ಆದಿ ಅಂದ್ರೆ ಇಂಥವನ್ನ ಆಗಬೇಕು. ಯಾಕಂದ್ರೆ ಅದಕ್ಕೆ ನಿನ್ನ ಕರ್ಕೊಂಬಂದಿದ್ದೀನಿ ಇಲ್ಲಿ. ಹ್ಞೂ ನಮ್ಮ ಕಾಕನ ಮಗಳು ಅಂತ ಹೇಳಿದ್ದೀನಿ, ಮತ್ತು ಎಲ್ಲ ಹೇಳಿದ್ದೀನಿ ನನಗೆ. ಅವ್ನು ಹೇಗೆ ಲವ್ ಮಾಡ್ತೀಯೋ, ಅವ್ನು ಹೇಗೆ ಒಪ್ಪಿಸ್ಕೊಂಡು ಮದುವೆ ಆಗ್ತೀಯೋ ಅದು ನಿನಗೆ ಬಿಟ್ಟಿದ್ದು.
ಅಣ್ಣ, ಹುಡುಗ ನೋಡೋಕ್ಕೂ ಮಸ್ತ್ ಅದಾನ, ನನಗಂತೂ ನೋಡ್ಬಾರ್ದ ಇಷ್ಟ ಆಯಿತು. ಆದ್ರೆ ಅವ್ರು ನನ್ನ ಒಪ್ಕೋಬೇಕಲ್ಲಣ್ಣ.
ಅದಕ್ಕೆ ಹೇಳಿದ್ನ ನಿಂಗೆ ಮಾಡರ್ನಾಗಿ ಡ್ರೆಸ್ ಹಾಕ್ಕೊಂಡು ಬಾ ಅಂತೇಳಿ. ಈಗೇನು ಹಿಂಗೆ ಹಾಕೊಂಬಂದಿದೆಯಲ್ಲ?
ಅಯ್ಯೋ ಅಣ್ಣ, ನಾನು ಈಗ ಪೂಜೆ ಮಾ ರೆಡಿ ಮಾಡ್ಬೇಕಂತ ಹಿಂಗೆ ಬಂದೆ. ಇನ್ನೊಂದು ಸ್ವಲ್ಪ ನಿಂತು ಮಸ್ತ್ ರೆಡಿಯಾಗಿ ಬರ್ತೀನಿ ನೋಡುವಂತೆ. ಹೆಂಗೆ ನನ್ನ ನೋಡಬೇಕು ಹಂಗೆ ರೆಡಿಯಾಗಿ ಬರ್ತೀನಿ.
ಹೌದಾ, ಹೋಗಿ ಮತ್ತೆ. ಈಗ ಯಾಕೆ ಬಂದು? ರೆಡಿಯಾಗಿ ಬರೋಗು.
ಹ್ಞೂ ಸರಿ ಅಣ್ಣ.
ಯಪ್ಪ, ಅಲ್ಲ, ಗೊತ್ತಿರೋರಿಗೆ ನಮ್ಮ ತಂಗಿನ ಕೊಟ್ಬಿಟ್ರೆ ನಾಳೆ ಜೀವನ ಚಲೋ ಇರ್ತೈತಿ. ಇವಂದು ಎಲ್ಲ ಕ್ಯಾರೆಕ್ಟ್ರು ಚಲೋ ಐತಿ, ಬುದ್ಧಿನೂ ಚಲೋ ಐತಿ, ಇವನ ಗುಣನೂ ಚಲೋ ಐತಿ. ಇವ್ರ ಮನೆಯವ್ರಂತೂ, ಇವ್ರ ತಾಯಿ ಅಂತೂ ದೇವ್ರಂಗದಾಳ, ನಾನು ನೋಡಿದ್ದೀನಿ. ಅಂಥ ಮನೆಗೆ ನನ್ನ ತಂಗಿ ಸೊಸೆಯಾಗಿ ಹೋದ್ಲಂದ್ರೆ ನನ್ನ ತಂಗಿ ಬಾಳೆ ನೆಟ್ಟಗಾಕತ್ತಪ್ಪ. ನನ್ನ ತಂಗಿನ ಅಲ್ಲೇ ಕೊಡ್ಬೇಕನ್ನೋ ನನ್ನ ಆಸೆ. ಯಾಕಂದ್ರೆ ಅವರಪ್ಪ ಸಿಟ್ಟಕ್ಕಿರ್ಬೇಕು, ಆದ್ರೆ ಅವ್ರ ಅವ್ವ ದೇವ್ರಂಥ ಮನುಷ್ಯ. ಹ್ಞೂ ನಾಳೆ ಅವ್ರ ಜೀವನ ಸರಿ ಹೋದ್ರೆ ಅಷ್ಟೇ ಸಾಕು.
ಹ್ಞೂ ಮತ್ತಪ್ಪ ಎಲ್ಲ ಆಯಿತು. ನಾನಂತೂ ಎಲ್ಲ ಕಡೆ ಸ್ಟಿಕ್ಕರ್ಗಳು ಅದು ಇದು ಅಂಟಿಸಿದ್ದೀನಿ. ಮತ್ತು ಇನ್ನೇನಾರ ಐತನ? ಏನಿಲ್ಲ ಕಣೋ, ಎಲ್ಲ ಆಗೈತಿ. ಒಂದು ಸ್ವಲ್ಪ ಆರಾಮಿರಿ, ನಿಮ್ಮ ಮನೆಯವ್ರು ಬಂದರೆ ಪೂಜೆ ಸ್ಟಾರ್ಟ್ ಮಾಡಿ ಓಪ್ನಿಂಗ್. <laughs> ಮತ್ತು ಇವರು ನಿಮ್ಮ ತಂಗಿಯರು ಎಷ್ಟು ಜನ? ಹಾಂ, ಅವರ ಇಬ್ಬರು ಅದಾರ. ಇಬ್ಬರ ತಂಗಿ, ಅಣ್ಣಗಳಿಲ್ಲ, ಯಾರಿಲ್ಲ. ಹಾಂ, ಅವ್ರಿಬ್ಬರೇ ಅದಾರ. ಅಪ್ಪ ಅವ ತೀರ್ಕೊಂಡಾರ. ಒಬ್ಬಾಕಿನ್ನ ಸಣ್ಣಾಕಿದಲ್ಲ, ಹಾಸ್ಟೆಲ್ದಾಗ ಇಟ್ಟಿವಿ. ಈಕಿನ ಇಲ್ಲಿ ನಮ್ಮವ್ವ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡ್ಲು. ಇನ್ನು ಆಕಿಗೆ ಒಂದು ವರ ತೋರಿಸ್ಬೇಕಪ್ಪ, ವರ ಎಲ್ಲಾರ ಇದ್ರೆ ನೋಡಪ್ಪ ಇರು. ಹೌದಾ, ಅವ್ರು ಮದುವೆ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂನಪ್ಪ, ವರ ಹುಡ್ಕಾಕತ್ತೀವಿ. ಆಕೆ ನೋಡ್ರಿ, ಆಕಿಗೆ ಇಷ್ಟ ಆಗೋ ಹುಡುಗ ಆಕಿನ ಇಷ್ಟಪಡತ್ತಿಲ್ಲ, ಹುಡುಗರಿಗೆ ಇಷ್ಟ ಆಗೋದು ಈಕೆ ಇಷ್ಟಪಡತ್ತಿಲ್ಲ. ಈಕಿಗೆ ಇಷ್ಟ ಆಗೋ ಹುಡುಗ ಎಲ್ಲದಾನೋ ಏನಂತಾನೋ ಗೊತ್ತೇ ಇಲ್ಲ. ಏನು ಹೆಸರು ಹೇಳ್ದಲ್ಪ, ಗಿರ್ಜಾ ಅಂತ ಮರೆತು ಬಿಡ್ತೀಯನ? ಹ್ಞೂ ಹ್ಞೂ ಆಯ್ತು, ನಮ್ಮ ಅಮ್ಮನಿಗೆ ಹೇಳ್ತೀನಿ, ನೋಡಕ್ಕೆ ಹೇಳ್ತಂತವು. ಹ್ಞೂ ಸರಿ, ನಾನು ಸ್ವಲ್ಪ ಒಳಗಡೆ ಅಲ್ಲೆಲ್ಲ ಜೋಡಿಸಿ ಬರ್ತೀನಿ. ಮತ್ತು ಇಲ್ಲಿ ಪೂಜೆಗೆ ಬಂದವರು ಒಳಗೂ ನೋಡ್ತಾರಲ್ಲ, ಅದಕ್ಕೆ ಸ್ವಲ್ಪ ಜೋಡಿಸಿ ಬರ್ತೀನಿ. ನೀನು ಇಲ್ಲಿ ನೋಡ್ಕೋತಾರ. ಹ್ಞೂ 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 ಆಯ್ತು ತಗೋ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗ್ಬಾ. ಇವನು ಹೆಂಗಾರ ಮಾಡಿ ಒಪ್ಪಿಸಿ ನಮ್ಮ ತಂಗಿನ ಮದುವೆ ಮಾಡ್ಬೇಕಂದ್ರೆ ಇವನು ಅವ್ರ ಅವ್ವಾಗ ಹೇಳ್ತಾನಂತ. ಅಯ್ಯೋ ದೇವ್ರೆ. ಹಾಯಪ್ಪ. ಹಾಯ್ ಸರ್, ನೀವೇನಿಲ್ಲಿ? ನಾವು ಇವತ್ತೇ ಅಂಗಡಿ ಇಟ್ಟಿರೋದು, ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಬರ್ರಿ ಸರ್, ಆರತಿ ಮಾಡಿ ಪೂಜೆ ನಮಸ್ಕಾರ ಮಾಡಿ ಪ್ರಸಾದ ತೊಗೊಬರ್ರಿ ಸರ್. ಓ ಹೌದಾ, ಇವತ್ತೇ ಹೊಸ ಅಂಗಡಿನಾ? ಹ್ಞೂ, ಆಲ್ the best. ಚಂದ ಐತಿಪ್ಪ ಅಂಗಡಿ, ಅಂಗಡಿ ಚಂದ ಐತಿ, ಮಸ್ತ್ ಐತಿ, ಎಲ್ಲ ಒಳ್ಳೆ ಕ್ವಾಲಿಟಿ ಅದಾವಲ್ಲ ಎಲ್ಲ. ಏ ಫಸ್ಟ್ ಕ್ಲಾಸ್ ಸರ್, ನಾವೆಲ್ಲ ಹೈ ಕ್ವಾಲಿಟಿ ಇರೋದೇ ಚೆನ್ನಾಗಿರೋದೇ, ಗಟ್ಮುಟ್ಟಾಗಿ ಒಂದು ಏನಿಲ್ಲ ಅಂದ್ರೂ ಮನುಷ್ಯ ಅಂತೂ ಈ ಸಾಯೋವರೆಗೂ ಇರೋಕ್ಕಾಗಲ್ಲ ಅಲ್ಲ, ಅಂಥದ್ರಲ್ಲಿ ಇವನು ಅಷ್ಟೇ. ಆದ್ರೆ ಗಟ್ಮುಟ್ಟು ಮಾತ್ರ ಬರ್ತವೆ. ಒಂದು ಏನಿಲ್ಲ ಅಂದ್ರೂ ಒಂದು ಹತ್ತು ವರ್ಷ ಜಪ್ಪಯ್ಯ ಅನ್ನಂಗಿಲ್ಲ ಸರ್, ಅಷ್ಟು ಚಲೋ ಅದಾವೆ ಎಲ್ಲ, ಕ್ವಾಲಿಟಿ ಚಲೋ ಅದಾವೆ. ಅಂಥ ಮಾಲನ್ನೇ ತರಿಸಿದ್ದೀವಿ sir. Fridge, washing machine, T V, mixer, L E D, oven ಎಲ್ಲ ಕಿಚನ್ಗೆ ಏನೇನು ಬೇಕಲ್ಲ ಅವೆಲ್ಲ ಅದಾವೆ ಸರ್. ಅದೇ ನಾನು ರೆಗ್ಯುಲರ್ ಹೋಗೋ ಅಂಗಡಿಗೆ ಹೋಗ್ತಾಯಿದ್ದೆ ಶೋರೂಮ್ಗೆ. ನನಗೆ ಇದೊಂದು ಹೊಸದು ಕಾಣಕತ್ತಪ್ಪ, ಲುಕ್ ಕಾಣಕತ್ತಿ. ಬಾಗಲ್ದಾಗ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಯಿತು ಒಳಗೆ ಬರ್ಬೇಕನ್ನೋದು. ಅಯ್ಯೋ, ನನ್ನ ವೈಫು ಮತ್ತು ನನ್ನ ಮಗಳು ಬಂದಾರ, ಅವ್ರು ನೋಡಿ ಅವ್ರಿಗೊಂದು ವಾಷಿಂಗ್ ಮಿಷಿನ್ ಬೇಕಾಗೈತಪ್ಪ ಚಲೋದು, ಅದಕ್ಕೆ ಅದನ್ನು ತೊಗೊಂಡು ಹೋಗ್ತೀವಿ. ಹೌದಾ, ಸರಿ ಸರ್. ಅಯ್ಯೋ ದೊಡ್ಡ ಮಂದಿ ಅಲ್ಲ, ಪೂಜೆ ಮಾಡೋ ಅಷ್ಟರಲ್ಲಿ ದೊಡ್ಡ ಮಂದಿ ಬಂದಿದ್ದಾರೆ. ಹ್ಞೂ ಅಯ್ಯೋ ಎಷ್ಟು ಚಂದದಾಳಿ ಹುಡುಗಿ, ನೋಡ್ತಾ ಇದ್ದರೆ ನೋಡ್ತಾನೆ ಇರ್ಬೇಕನ್ಸುತ್ತಲ್ಲ. ಅಯ್ಯೋ ಮನಸ್ಸು ಕದ್ದು ಬಿಟ್ಲು, ಮನಸ್ಸು ಕದ್ದು ಚೋರಿ. ಹ್ಞೂ ಅವ್ರ ಅವ್ವನ ಇಷ್ಟು ಕ್ಯೂಟಾಗಿರ್ಬೇಕಾದ್ರೆ ನಿನ್ನ ಮಗಳು ಇಷ್ಟು ಕ್ಯೂಟಾಗಿರೋದಕ್ಕೆ ಹ್ಞೂ ಬರಬ್ಬರ ಐತಿ ಬಿಡು. ಹ್ಞೂ ಏನು ಇವಳು ಸ್ಟೈಲು, ಏನು ಡ್ರೆಸ್ಸು, ವಾವ್ ಖತರ್ನಾಕ್ ಫಿಗರ್ ಐತಿ. ಹ್ಞೂ ಅಂಗಡಿಗೆ ಬಂದವ್ರ ಮೇಲೆ ಕಣ್ಣು ಹಾಕ್ಬಾರ್ದು. ಹ್ಞೂ ದೇವ್ರು ಸರಿಯಾಗಿ ಏನೋ ವ್ಯಾಪಾರ ಆಗತೈತಿ, ದೊಡ್ಡ ಮನುಷ್ಯರು ಬಂದಾರ ಇರಲಿ ಬಿಡು. ಕ ಹುಡುಗಿ ನೋಡಿ ಕಣ್ ತುಂಬ್ಕೋತೀನಿ. ಮಗಳೇ ಬಾ, ಈ ಫ್ರಿಜ್ ನೋಡೋಣ, ಮತ್ತು ಇದು ವಾಷಿಂಗ್ ಮಿಷಿನ್ ನೋಡ್ಬಾ, ನಿಂಗೆ ಯಾವುದು ಸೆಟಬಲ್ ಆಗುತ್ತೆ ಮಗಳೇ.
ಯಾವ್ದಾರು ತಗೊಳ್ಳಿಯಪ್ಪ. ಏನು ನಾನು ಅರ್ಬಿ ಹಾಕ್ತೇನೆ, ಮಮ್ಮಿ ಅಲ್ವಾ, ಇಲ್ಲ ಕೆಲಸದವ್ರು ಹಾಕ್ತಾರೆ. ನೀನು ನನ್ನ ಯಾಕೆ ಕರ್ಕೊಂಬಂದೆ? ನನಗೆ ಮೊದಲೇ ಬೇಜಾರಾಗಿದೆ, ನನಗೆ ಮನಸ್ಸಿಗೆ ಸರಿನೇ ಇಲ್ಲ.
ಅಯ್ಯೋ ನನ್ನ ಮುದ್ದು ಮಗಳು, ಬಾರಮ್ಮ, ನಿನ್ನ ಕರ್ಕೊಂಡು ಹೊರಗಡೆ ಸುತ್ತಾಡಿಕೊಂಡು ಒಂದು ವಾಷಿಂಗ್ ಮಿಷಿನ್ ತೊಗೊಂಡು ಅತ್ತ ನಿನ್ಗೇನಾದರೂ ಹೊರಗೆ ಕೊಡಿಸ್ಕೊಂಡು ಹಾಂ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೀನು ನೋಡಿದ್ರೆ ನೋಡೋಕೆ ತಯಾರಿಲ್ಲ. ಇದು ವೈಟ್ ಕಲರ್ ಚೆನ್ನಾಗೈತಲ್ಲ ನಿನ್ನಂಗೆ?
ಏನಾದರೂ ಮಾಡ್ಕೊಂಡು ಹೋಗಪ್ಪ.
ಓಯ್, ಅವಳನ್ನ ನೋಡ್ಕೊತಿರು ಏನು, ಅವಳು ಅವನ ಕಡೆ ಲಕ್ಷ್ಯ ಹೋಗ್ಬಾರ್ದು. ಅವಳು ಮತ್ತು ಅವನು ಯಾವತ್ತೂ ಒಂದಾಗಬಾರ್ದು. ಅವಳು ಯಾರ ಜೊತೆನೇ ಫೋನಲ್ಲಿ ಮಾತಾಡಬಾರ್ದು. ಎಲ್ಲಿ ಹೋದರೂ ಅವಳ ಜೊತೆನೇ ಸುತ್ತಾಡಬೇಕು. ಏನು ಈ ವಾಷಿಂಗ್ ಮಿಷಿನ್ ತೊಗೊಂಡು ಅವಳನ್ನೆಲ್ಲಾದರೂ ಗಾರ್ಡನ್ ಕರ್ಕೊಂಡು ಹೋಗೋಣ.
ಹ್ಞೂ
ಸರ್ ನೋಡಿ, ಇದು ವೈಟ್ ಕಲರ್ ವಾಷಿಂಗ್ ಮಿಷಿನ್ ಇದೆಯಲ್ಲ, ಮಸ್ತ್ ಇದೆ ಸರ್, ಖತರ್ನಾಕ್ ಇದೆ. ಈ ಥರ ಹೇಳ್ಬೇಕಂದ್ರೆ ಅಯ್ಯೋ ಮಾಡರ್ನ್ ಅಂತೂ ಸೂಪರಾಗಿದೆ ಸರ್. ಎಲ್ಲ ಇದು ಅರ್ಬಿ ನೀವು ಬೇಕಾದಂಗೆ ಹಾಕಿ ಕ್ಲೀನಾಗಿ ಡ್ರೈ ಆಗಿ, ನೀವು ವಾಟರು ತಾನೇ ಸಪ್ಲೈ ಆಗುತ್ತೆ. ಲಿಕ್ವಿಡ್ ಅಷ್ಟು ಹಾಕ್ಬಿಟ್ರೆ ಸಾಕು, ಅದರೊಳಗೆ ನಾವು ಹಾಕುವಂಥವು ಲಿಕ್ವಿಡ್ಗಳು ಎಲ್ಲ ಕೊಡ್ತೀವಿ ಸರ್. ಫಸ್ಟ್ ಟೈಮ್ ಅನ್ನುವ ಅನ್ನಾಗ ಎಲ್ಲ ಕೊಡ್ತೀವಿ. ಮತ್ತು ಖತರ್ನಾಕ್ ಇದೆ ಸರ್ ಅದು. ಈ ವಾಷಿಂಗ್ ಮಿಷಿನ್ ತೊಗೊಂಡ್ರೆ ನಿಮಗೆ ಒಂದು ಮಿಕ್ಸರ್ ಫ್ರೀ ಇರುತ್ತೆ ಸರ್. ಯಾಕಂದರೆ ನೀವು ಫಸ್ಟು ನಮ್ಮ ಅಂಗಡಿಗೆ ಪೂಜೆ ದಿನಾನೇ ಬಂದು ಫಸ್ಟ್ ಟೈಮು ಪರ್ಚೇಸ್ ಮಾಡ್ತಾ ಇದ್ದೀರ ಅಂದಮೇಲೆ ನಮಗೆ ಮಾತ್ರ ಇದು. ಈ ಅಂಗಡಿ ಓನರು ನೀನೇನಾ? ಹೌದು ಸರ್, ನಾನೇ ಅಂಗಡಿ ಓನರು. ಇವತ್ತು ಆಫೀಸ್ ನಾವು ಅಂಗಡಿನ ಪೂಜೆ ಇಟ್ಕೊಂಡಿರೋದ್ರಿಂದ ಈ ರೀತಿ ಜುಬ್ಬ ಹಾಕಿದ್ದೀನಿ ಸರ್. ಸರಿ ಸರ್, ತೊಗೊಳ್ಳಿ, ನಿಮ್ಗೆ ಯಾವ್ದು ಬೇಕು ನೋಡಿ. ಸರಿನಪ್ಪ, ನಮ್ಗೆ ಇದೇ ಇಷ್ಟ ಆಯಿತು, ಇದನ್ನೇ ಇದು ಮಾಡಿಬಿಡು. ಎಷ್ಟು ಈ ಥರದ ಅಮೌಂಟು? ಈ ಥರದ ಅಮೌಂಟ್ ಬಂದು ಅರವತ್ತು ಸಾವಿರ ಸರ್. ಅರವತ್ತು ಸಾವಿರನಾ? ಸ್ವಲ್ಪ ಕಮ್ಮಿ ಮಾಡಪ್ಪ. ಇಲ್ಲ ಸರ್, ನಾವು ಈ ಥರ ಕಮಿಷನ್ನು ಗಿಮಿಷನ್ನು ಏನೂ ತೊಗೊಳತ್ತಿಲ್ಲ. ನೀವು ಫಸ್ಟ್ನೇ ದಿನ ಬಂದಿದ್ದೀರಿ ಅಂತ ಈ ಥರದ್ದು ಎಷ್ಟು ರೇಟ್ ಇದೆಯೋ ಅಷ್ಟೇ ತೊಗೋತಾ ಇದ್ದೀವಿ. High quality washing machine sir ಇದು. ನೀವು ಒಂದು ಸಲ ಅರ್ಬಿ ಹಾಕಿ ನೋಡಿ, ಗೊತ್ತಾಗುತ್ತೆ ನಿಮಗೆ ನಾವು ಯಾವ ರೀತಿ ಇದು ಅಂತ. ನೀವು ಫಸ್ಟ್ ಬೋನ್ಗಿ ಮಾಡಿ ಸರ್. ಹ್ಞೂ ಆಯ್ತಪ್ಪ, ಬಿಲ್ ಮಾಡಬಾ. ಇರಿ ಸರ್, ನಾನು ನನ್ನ ಫ್ರೆಂಡನ್ನ ಕರಿತೀನಿ, ಬಂದು ಬಿಲ್ ಮಾಡ್ತಾನೆ. ಸರಿನಪ್ಪ. ಸಂಜು?
ಹಾಂ, ಸಂಜುನಾ?
ಹ್ಞೂ ಮೇಡಮ್, ಸಂಜು ನನ್ನ ಫ್ರೆಂಡ್. ಸಂಜು. ಹಾಂ ಕನು. ಹ್ಞೂ, ಇವರೇನು ಎಲ್ಲ ತಿಂಗ್ ಬಡ್ದಂಗೆ ಅವ್ನು ನೋಡ್ಕೊಂಡು ನಿಂತ್ರಲ್ಲ. ಹ್ಞೂ, ಈ ಹುಡುಗಿ ಯಾಕೆ ಅವ್ನು ನೋಡಿ ಒಂಥರ ಮಕ್ಕ ಮಾಡಿದ್ಲು? ಏನಾಯಿತು? ಛೇ, ಎಲ್ಲಿಗೆ ಬರಬಾರ್ದು ಅಂದ್ಕೊಂಡಿದ್ನೋ ಅಲ್ಲಿಗೆ ಬಂದ್ನಲ್ಲ. ನೋಡ್ದ್ಯಾ ನೋಡಿದೆ ಮಗಳೇ, ಇವನು ಚೀಪು ಏನು ನೀನು ಫಾಲೋ ಮಾಡಕತ್ತಾನಂತ ಅನ್ಸಕತ್ತೈತಿ ನೋಡು. ನೀನು ಎಲ್ಲಿ ಹೋದರೂ ಇಲ್ಲೇ ಅದಾನ ಇವನು. ಹ್ಞೂ, ನಾನೇನು ಯಾರನ್ನೂ ಫಾಲೋ ಮಾಡತ್ತಿಲ್ಲ. ನಮ್ಮ ಅಂಗಡಿಗೆ ಬಂದು ನನ್ನ ಜೊತೆನೇ ಮಾತಾಡ್ತಾ ಇದ್ದೀರಾ? ಏನು ಈ ಅಂಗಡಿ ಓನರ್ ಆದಾರಂಗೆ ಮಾತಾಡತ್ತೀಯಾ? ಈ ಅಂಗಡಿ ಕೆಲಸದವ್ನು ನೀನು. ಯಾರು ಕೆಲಸದವರು? ಸಂಜು ಸಂಜು ಯಾಕೆ ಜಗಳ ಮಾಡತ್ತೀಯ? ಅವ್ರು ನಮ್ಮ ಕಸ್ಟಮರ್ ಇದ್ದಾರೆ, ಅವರು ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ಬಂದಿದ್ರು. ನೀನು ಯಾಕೆ ಅವ್ರ ಜೊತೆ ಜಗಳ ಮಾಡ್ತಾ ಇದೀಯಾ? ನೋಡ್ದೆ ಮಗಳೇ, ನಿನಗೆ ಇಂಥ ನಾನು ದೊಡ್ಡ ಕೋಟ್ಯಾಧೀಶ್ವರ ಆಗಿದೆ ಇರೋದ್ರಿಂದ ಇಂಥ ಚೀಪ್ ಮೆಂಟಾಲಿಟಿ ಹುಡುಗ ಬೇಕಾ? ಹ್ಞೂ, ನಿಮ್ಮ ಕೋಟಿನ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ, ಅದನ್ನು ಯಾರ ಹತ್ರನೂ ತೋರ್ಸೋಕೆ ಬರಬೇಡಿ. ಒಬ್ಬರನ್ನ ದುಡ್ಡಿಂದ ಅಳಿತೀರಲ್ಲ ನೀವು ಒಬ್ಬರು ಮನುಷ್ಯ. ಒಂದು ತಿಳ್ಕೊಂಡು ನೀನು ಐಶ್ವರ್ಯ, ನಾನು ನಿಮ್ಮ ಮನೆಗೆ ಅವತ್ತು ಮಾತಾಡೋಕ್ಕೆ ಬಂದಾಗ ನಿಮ್ಮಪ್ಪ ನನಗೆ ಎಷ್ಟು ಅವಮಾನ ಮಾಡಿದ ಗೊತ್ತಾ? ಹಾಂ, ನಾನು ಬಿಕಾರಿ ಅಂತೆ, ನಾವು ಬೆಗ್ಗರ್ಗಳಂತೆ, ತಿನ್ನಕ್ಕೆ ಗತಿ ಇಲ್ಲದೆ ನಿನ್ನ ಆಸ್ತಿ ನೋಡಿ ನಿನ್ನ ಕಣ್ಣು ಹಾಕಿದ್ದೀನಿ ಅಂತ. ನೀನು ಯಾರು ಅಂತ ನೀನು ನನಗೆ ಗೊತ್ತಿರಲಿಲ್ಲ. ನಿನ್ನನ್ನು ನನಗೆ ಏನು ಅಂತಾನೆ ನನಗೆ ಗೊತ್ತಿರಲಿಲ್ಲ. ಆದರೆ ನೀನು ಅವತ್ತು ಕಾಪಾಡಿದ್ದ ಒಂದು ಕ್ಷಣ ನಾನು ನಿನ್ನನ್ನು ನೋಡಿದ ತಕ್ಷಣ ನಿನ್ನ ಮೇಲೆ ಇಷ್ಟಪಟ್ಟೆ ಹೊರತು ನಿನ್ನ ಆಸ್ತಿ ಅಂತಸ್ತು ನೋಡಿ ಅಲ್ಲ. ಆದರೆ ನಿಮ್ಮ ಅಪ್ಪ ನನಗೆ ಅವತ್ತು ಕೆಟ್ಟ ಕೆಟ್ಟದಾಗ ಅವಮಾನ ಮಾಡಿ ದುಡ್ಡಿಗೋಸ್ಕರ ನನ್ನ ಮಗಳಿಂದ ಬದ್ದಿ ಬಿದ್ದಿದ್ಯಾ, ನಿನ್ನಂಥ ಬಿಕಾರಿನ ನಾನು ನನ್ನ ಮಗ ಮಗಳನ್ನ ನಿನಗೆ ಕೊಡಬೇಕಾ? ಹ್ಞೂ, ಸಾಧ್ಯನೇ ಇಲ್ಲ. ಎಷ್ಟು ದುಡ್ಡು ಬೇಕು ಹೇಳು, ನಿನ್ನ ಮುಸುಡಿಗೆ ಬಿಸಾಕ್ತೀನಿ ಅಂತ ನಿಮ್ಮಪ್ಪ ನಂಗೆ ಅವಮಾನ ಮಾಡಿದ್ರು ಗೊತ್ತಾ? ಇಲ್ಲಿ ಅಂದರೆ ನಿಮ್ಮಮ್ಮ ನಿಮ್ಮ ಮನೆಯವ್ರನ್ನ ಎಲ್ಲ ಕೊಂದು ಬಿಡ್ತೀನಿ ಅಂತಂದರು. ನಿನ್ನನ್ನು ಕೈ ಬಿಡಲಿಲ್ಲ ಅಂದರೆ ನಮ್ಮ ಮನೆಯವ್ರನ್ನೆಲ್ಲ ಕೊಂದು ಬಿಡ್ತಾರಂತೆ. ಅದಕ್ಕೆ ನಮ್ಮ ಮನೆಯವ್ರನ್ನ ಸಾಯಿಸಿ ನಮ್ಮ ಮನೆಯವ್ರಿಗೆ ತೊಂದರೆ ಮಾಡಿ ನಿನ್ನ ಇಷ್ಟಪಡೋದಕ್ಕಿಂತ ನಾನು ದೂರನೇ ಇದ್ದು ಬಿಡೋದಂತೂ ದೂರ ಉಳಿದೆ. ನಂದು ಏನಾದರೂ ತಪ್ಪು ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದಾರೆ ನಿಮ್ಮ ಮನೇಲಿ?
ಏನು ಹೇಳ್ತಾ ಇದೆಯಾ ಸಂಜು? ನಿಜವಾಗ್ಲೂ ನಮ್ಮಪ್ಪ ಹಾಗೆ ಹೇಳಿದ್ರ? ನೀನೇ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದೆ ಅಂತ ಹೇಳಿದ್ರು ಅಪ್ಪ. ಅಲ್ಲ, ಏನೇನೋ ಅಂದು ಹೋದ್ರು ಅಂತ ಅಪ್ಪ ಇಲ್ಲದ ಸಲದ ನನ್ನ ಮುಂದೆ ಹೇಳಿದ್ರು.
ನೋಡಿದ್ಯಾ? Wow, what a beautiful father. ಹಾಂ, ನಾನು ಬೆಗ್ಗರು ಎಷ್ಟು ಕೀಳಾಗಿ ನಡ್ಕೊಂಡ್ರು ಗೊತ್ತಾ ನನಗೆ? ನನ್ನ ಮನಸ್ಸಿಗೆ ಎಷ್ಟು ನೋವಾಯಿತು ಗೊತ್ತಾ? ನಾನು ಹುಟ್ಟಿಷ್ಟು ದೊಡ್ಡವಾದ್ರೂ ನಮ್ಮ ಮನೇಲಿ ನನಗೆ ಯಾರೂ ಒಂದು ಮಾತು ಮಾತಾಡಿಲ್ಲ. ಆದರೆ ನಿಮ್ಮಪ್ಪ ನನಗೆ ಬಾಯಿಗೆ ಬಂದಂಗೆ ಮಾತಾಡಿ ನನಗೆ ಅವಮಾನ ಮಾಡಿ, ನೀನೇನಾದರೂ ನನ್ನ ಮಗಳು ಉಸಾಬರಿಗೆ ಬಂದರೆ ಸಾಕು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಹಾದಿಗೆ ಎಲ್ಲರೂ ಹೋಗುವಾಗ ನಿನ್ನ ಹಾದಿಯಲ್ಲೇ ಹೆಣ ಮಾಡಿಬಿಡ್ತೀನಿ, ಹಾಗೆ ನಿಮ್ಮ ಮನೆಯವ್ರನ್ನ ಒಬ್ಬರನ್ನೂ ಬಿಡೋದಿಲ್ಲ ಅಂತ ಅಂದರು. ನನ್ನ ಪ್ರೀತಿಗೆ ನಮ್ಮ ಮನೆಯವ್ರು ಯಾಕೆ ಬಲಿಯಾಗಬೇಕು ಅನ್ನೋ ಕಾರಣಕ್ಕೆ ನಾನು ಹೇಳ್ದೆ ಕೇಳದೆ ಎದ್ದು ಬಂದೆ ಅವತ್ತು. ಆದರೆ ಇವತ್ತು ನೀನು ಸಿಗ್ತಾ ಇದೆಯಾ, ನಿಮ್ಮ ಮನೆಯವ್ರು ಅಂದದ್ದು ಮಾತು ಹೇಳ್ತಾ ಇದ್ದೀನಿ. ಇದು ನನ್ನ ಅಂಗಡೀಲಿ.